ಪರಮೇಶ್ವರಿಯ ಪುಣ್ಯ ನಾಮವನ್ನು ಪಗಲಿರಳು ಸರಸಾನುರಾಗದಿಂದೋದಿ ಕೇಳಿದವರ್ಗೆ ದುರಿತ ಕಂಟಕ ಒಳಿದು ಕೈಸಾರುತಿಹ ವಿಮಳಾತರ ಭೋಗ ಮೋಕ್ಷಗಳು. ರೀಂಕಾರಿ ವಾಣಿ ಕಲ್ಯಾಣಿ ರುದ್ರಾಣಿ ರಮೆ ಓಂಕಾರ ರೂಪಿಣಿ ಗಣನಿ ಗಾನ ಪ್ರೀತೆ ಹೈಂಕೀಲ ಮಾಲಿನಿ ಮಹಾಮಾಯೆ ಮಾತಂಗಿ ಕ್ಲೀಂ ಕಲೆ ವರೆ ವರಣ್ಯೆ ಸಂಕಾರ ಸದನೆ ಶರ್ವಾಣಿ ಶಾರದ ಸತ್ಯ ಕ್ರೂಂ ಕವಚ ಮುಖ್ಯ ಮಂತ್ರಾದಿ ದೇವತೆ ದೇವಿ ಶ್ರೀಂ ಕೀಲಕಾರಿ ವಿದ್ಯಾಂಗಿ ಮಾತೃಕೆ ಮಾನ್ಯ ಶಾಂಕರಿ ಶಾನಿ ಎಂದು ಗಿರಿಜೆ ಗಿರ್ವಣ ಪೂಜಿತೆ ಗೌರಿ ಗುಹ ಜನನಿ ಪರನಾದ ಬಿಂದು ಮಂದಿರ ಮನ ಅಂಬುಜ ಅಂಸೆ ವರದೆ ವೈಭವೆ ನಿತ್ಯ ಮುಕ್ತೆ ನಿರ್ಮಲೆ ನಿರವರಣೆ ಶಿವೆ ಶಾಂತೆ ಕಾಂತೆ ಧರಣಿ ಧರ್ಮಾನುಗತೆ ಸಾವಿತ್ರಿ ಗಾಯತ್ರಿ ವಿರಜೆ ವಿಶ್ವಾತ್ಮಕೆ ವಿದುತಾ ಪಾಪವ್ರತೆ ಶರಣಹಿತೆ ಸರ್ವಮಂಗಳ ಸಚ್ಚಿದಾನಂದೆ ಪರಿಶುದ್ಧಕಾರಿ ಎಂದು ಚಂಡೆ ಚಂಡೇಶ್ವರಿ ಚತುರೆ ಕಾಳಿ ಕೌಮಾರಿ ಕುಂಡಲೆ ಕುಟಿಲೆ ಬಾಲೆ ಭೈರವಿ ಭವಾನಿ ಚಾಮುಂಡಿ ಮೂಲಾಧಾರೆ ಮನು ಒಂದೇ ಮುನಿಪೂಜೆ ಪಿಂಡಾಂಡಮಯ ಚಂಡಿಕೆ ಮಂಡಲ ತ್ರಯನಿಳೆಯ ದಂಡಿ ಜಯ ದುರ್ಗಿ ಪಣಿ ಕುಂಡಲೆ ಮಹೇಶ್ವರಿ ಮನೋನ್ಮನಿ ಜಗನ್ಮಾತೆ ಕಂಡ ಶಶಿಮಂಡನೆ ಮೃಢಾನಿ ಪಾರ್ವತಿ ಪರಮ ಚಂಡಾಕರ ಮೂರ್ತಿ ಎಂದು ವಿಮಲೆ ವಿಖ್ಯಾತೆ ಮಧುಮತೆ ಮುಖ್ಯ ಮಹನೀಯೆ ಸುಮತಿ ಸುಲಲಲಿತೆ ಹೈಮಾವತಿ ಭಾವೆ ಭೋಗಾರ್ತಿ ಕಮಲೆ ಕಾತ್ಯಾಯಿನಿ ಕರಳೆ ತ್ರಿಪುರ ವಿಜಯ ದಮಿದಯ ರಸಪೂರಿತೆ ಅಮೃತ ಅಂಬಿಕೆ ಅನ್ನಪೂರ್ಣೇಶ್ವರುಡೆ ಶಮೆ ಶುದ್ಧೆ ಸಿಂಹವಾಹಿನಿ ಶುಭ ಕಲಾಪೆ ಸುಪ್ರಮದೆ ಪಾವನೆ ಪದ್ಮೆ ಪಾಶದೆ ಪರಬ್ರಹ್ಮಿಯುಮೆ ಸಹಜ ಸುಮುಖಿ ಎಂದು ಇಂತು ಗುರು ಶಂಭುಲಿಂಗದ ಶಕ್ತಿ ಸೌಭಾಗ್ಯ ಸಂತತ ಶರೀರ ಸಮ್ಯ ಜ್ಞಾನ ಸತ್ಕ್ರಿಯೆ ಸಮಂತು ಕರುಣಾಸನಾಭರಣಾಯುಧಾದಿ ಸಗುಣಾಂತರಾದಿಗಳಾಗೂತ ಸಂತಸವ ನೀವ ಶಾಂಭವಿಯ 108 ಶುಭವಾಂತನ ಮಂಗಳನು ಜಪಿಸಿ ದೊಡೆ ಸತಿಪುತ್ರ ಸಂತಾನ ಸಕಲ ಸಂಪದ ಸಿದ್ಧಿಯಪ್ಪು ದೋರಂತೆ ನಿಶ್ಚಯ ಮೀದೆಂದು Parameshwariya Punya ನಾಮವನ್ನು ಪಗಲಿರಳು ಸರಸಾನುರಾಗದಿಂದೋದಿ ಕೇಳಿದವರ್ಗೆ ದುರಿತ ಕಂಟಕ ಒಳಿದು ಕೈಸಾರುತಿಹ ವಿಮಳಾತರ ಭೋಗ ಮೋಕ್ಷಗಳು.